ರಾಜು ಮೌರ್ಯ ಅವರು Akshara Mediaದಿಂದ ಕೆಲವು ಬಾರಿ ಅವರು ಬಹಳ ಹೋರಾಟ ಬಗ್ಗೆ ಒಂದು ಒತ್ತಾಸೆ ಇಟ್ಕೊಂಡು ದಾವಣಗೆರೆ ಅವರು ಒಂದು ಯೂಟ್ಯೂಬ್ ಚಾನೆಲ್ ನಡೆಸ್ತಾರೆ. ಇವತ್ತಿನವರೆಗೂ ನಮಗೂ ಅವ್ರಿಗೂ ಮಾತುಕತೆನೇ ಆಗಿಲ್ಲ, ಮಾತಾಡೇ ಇಲ್ಲ, ಅವ್ರು ನಾವು ನೋಡೂ ಇಲ್ಲ. ಆದರೆ ಸೌಜನ್ಯ ಹೋರಾಟದ ಒಂದು ಉತ್ಸಾಹ ಇಟ್ಕೊಂಡು ಒಂದು ಪ್ರಶ್ನೆಯನ್ನ ಮಾಡ್ತಾ ಇರ್ತಾರೆ, ಯಾಕೆ ಎಲ್ಲ ಶಾಸಕರು ಎಲ್ಲ ಸಂಸದರು ಒಟ್ಟಾಗಿ ಸೌಜನ್ಯ ಹೋರಾಟದ ಬಗ್ಗೆ ಒಂದು ತೀರ್ಮಾನ ತಗೋಬಾರ್ದು, ಒತ್ತಾಯ ಮಾಡಬಾರ್ದು ಅಂತ ಹೇಳಿ. ನಾನು ಆ ಥರ ಕಳಕಳಿ ಇರುವಂಥ ಎಲ್ಲರಿಗೂ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾವು ಸಾಕಷ್ಟು ಶಾಸಕರಿಗೆ ಮಾತಾಡಿದ್ದೀವಿ. ನನಗೆ ಪರಿಚಯ ಇರುವಂಥ ಶಾಸಕರಿಗೆ, ಕೆಲವು ಸಂಸದರಿಗೆ, ಸಚಿವರಿಗೂ ಕೂಡ ಅವ್ರ ಗಮನಕ್ಕೂ ತಂದಿದ್ದೀನಿ. ಆವಾಗ ಅವ್ರು ಹೇಳೋದೇನಂತಂದ್ರೆ, ನನಗೆ ಗಿರೀಶ್ ಅವರೇ, ಬರೇ ನೀವು ಒಂದು ಎರಡು ಕೇಸ್ ತೋರಿಸ್ತಾ ಇದ್ದೀರಿ, ನಮಗೆ ಇದಕ್ಕಿಂತಲೂ ಜಾಸ್ತಿ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಧರ್ಮಸ್ಥಳದಲ್ಲಿ ಬರೀ ಇಷ್ಟು ತೋರಿಸ್ತಾ ಇದ್ದೀರಿ, ಇದಕ್ಕಿಂತ ಜಾಸ್ತಿನೇ ಗೊತ್ತಿದೆ ನಮಗಂತ ಹೇಳ್ತಾ ಇದ್ದಾರೆ. ಆದರೆ ಯಾಕೆ ಸರ್ಕಾರ ಮೀನಾ, ಇದು ಒಂದೇ ಸರ್ಕಾರ ಅಲ್ಲ, ನಾನು ಯಾವುದೇ ಪಕ್ಷಕ್ಕಾಗಲಿ ವ್ಯಕ್ತಿಗಾಗಲಿ ಟೀಕೆ ಮಾಡ್ತಾ ಇಲ್ಲ. ಯಾಕೆ ಮುಂದೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಕನಿಷ್ಠ 40ರಿಂದ 50 ಜನ ಶಾಸಕರಿಗೆ ಇಲೆಕ್ಷನ್ ಫಂಡ್ ಹೋಗುತ್ತೆ ಇಲ್ಲಿಂದ, ಇವರಿಂದ 40ರಿಂದ 50 ಜನ ಶಾಸಕರಿಗೆ. ಪ್ರಮುಖ ರಾಜಕೀಯ ಪಕ್ಷಗಳೇನಿದೆ ಚುನಾವಣಾ ಫಂಡಿಂಗ್ ಹೋಗುತ್ತೆ, ಇಲೆಕ್ಷನ್ ಫಂಡಿಂಗ್ ಹೋಗುತ್ತೆ ಅವ್ರಿಗೆ. ಪ್ರಮುಖ ಸಂಘಟನೆಗಳ ನಾಯಕರಿಗೆ, ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇಲ್ಲ, ಕಾರ್ಯಕರ್ತರಲ್ಲ, ಏನೇ ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದಿಷ್ಟು ಫಂಡಿಂಗ್ ಕೊಟ್ಟಿರ್ತಾರೆ. ಹೀಗಾಗಿ ಅವ್ರಿಗೂ ಒಂದು ಅನಿವಾರ್ಯತೆ ಇದೆ, ಅವರಿಂದ ನಾವು ತಗೊಂಡ್ಬಿಟ್ಟಿದ್ದೀವಿ, ಹೇಗೆ ಮಾತಾಡೋದು ಅಂತ ಹೇಳಿ. ಎಲ್ಲರೂ ದುಡ್ಡು ತಗೊಂಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಹಂಗೆ ಹೇಳಿದ್ರೆ ತಪ್ಪಾಗುತ್ತೆ. ಎಷ್ಟೋ ಜನ ತಗೊಂಡಿಲ್ಲ, ಪ್ರಾಮಾಣಿಕರಾಗೆ ಉಳ್ಕೊಂಡಿದ್ದಾರೆ. ಇನ್ನೊಂದಿಷ್ಟು ಜನಕ್ಕೆ ಏನು ಅಭಿಪ್ರಾಯ ಅಂತ ಹೇಳಿದ್ರೆ, ಶಾಸಕರಿಗೆ ಧರ್ಮಸ್ಥಳಕ್ಕೆ ಎಲ್ಲರೂ ಹೋಗೇ ಹೋಗ್ತಾರೆ, ಅಥವಾ ಅವ್ರ ಹಿಂಬಾಲಕರು ಕೂಡ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಏನ್ ಮಾಡ್ತಾರೆ, ಸರ್ ನಮಗೆ ಲಾಜಿಂಗ್ ಬೇಕು, ಸ್ವಲ್ಪ ಹೇಳಿಬಿಡಿ ಅಂತ ಹೇಳಿ. ಅವ್ರು ಹೋದಾಗ ಕೂಡ ಅವ್ರ ಹೆಂಡತಿ ಮಕ್ಕಳಿಗೆ ಒಂದು ಲಾಜಿಂಗ್ ಉಳ್ಕೊಳ್ಳೋಕೆ, ನೇರ ದರ್ಶನಕ್ಕೆ, ಆ ನಂತರ VIP ದಾಸೋಹಕ್ಕೆ ಇವ್ರಿಗೆ ಕೇಳಬೇಕು. ಇಷ್ಟು ದಿನ ಏನಪ್ಪ ನಾವು ನೇರವಾಗಿ ಹೋಗ್ತಾ ಇದ್ವಿ, ಈಗ ಮತ್ತೆ ಇವ್ರ ವಿರುದ್ಧ ಕಟ್ಕೊಂಡ್ರೆ ಎಲ್ಲಿ ನಾವು ಕ್ಯೂನಲ್ಲಿ ನಿಂದಿರಬೇಕು, ಯಾಕೆ ಅಂತ ಹೇಳಿ ಯಾರು ಮಾತಾಡ್ತಾ ಇಲ್ಲ. ನಾನು ಅದರಲ್ಲಿ ಒಬ್ಬನು, ನಾನೇನು ನನ್ನ ಹೊರತುಪಡಿಸಿ ನಾನು ಹೇಳ್ತಾ ಇಲ್ಲ. ನಾನು ಹಿಂದೆ VIP ದರ್ಶನ ಪಡ್ಕೊಂಡವನೇ, ನಾನು ಹಿಂದೆ VIPಯಲ್ಲಿ ದಾಸೋಹ ಊಟ ಮಾಡಿದವನೇ, ನಾನು ಕೂಡ ಯಾವತ್ತಿಗೂ ಲಾಜಿಂಗಿಗೆ ಪರದಾಡಿಲ್ಲ. ನಾನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನಗೆ ಅಲ್ಲಿಯ ಸಿಬ್ಬಂದಿಗಳು. ಗಿರೀಶ್ ಮಟ್ಟಣ್ಣವ್ರು ಬಂದ್ರೆ ಯಾವತ್ತಿಗೂ ಕೂಡ ನಾನು ಕ್ಯೂನಲ್ಲಿ ನಿಲ್ಸಕ್ ಕೊಟ್ಟಿಲ್ಲ, ಯಾವತ್ತಿಗೂ ನನ್ನ VIPಯಲ್ಲೇ ಇದು ಮಾಡಿದ್ದಾರೆ. ಆದರೆ ನನ್ನಲ್ಲಿ ಒಂದು ವಿಚಾರ ಬಂತು, ನನಗೆ ಉಚಿತ VIP ದರ್ಶನ ಆಗುತ್ತೆ, VIP ಹಾಲಲ್ಲಿ ನನಗೆ ಕುತ್ಕೊಂಡು ಊಟ ಮಾಡಿಸ್ತಾರೆ, ಉಚಿತವಾಗಿ ನನಗೆ ಲಾಜಿಂಗ್ ಕೊಡ್ತಾರೆ ಅಂದ ತಕ್ಷಣನೇ ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದ್ದಕ್ಕೆ ಆ ಹೋರಾಟದಿಂದ ಹಿಂದೆ ಸರಿ ಹಿಡಿದು ಎಷ್ಟು ಸರಿ ನಾನು ಅಂತ ಹೇಳಿ ನಾನು ಈ ಹೋರಾಟಕ್ಕೆ ಬಂದಿದ್ದೇನೆ.
ಆದರೆ ಅನೇಕರಿಗೆ ಅನಿವಾರ್ಯತೆ ಇರ್ತದೆ. ಇದು ಎಲ್ಲಕ್ಕಿಂತನೂ ಕೂಡ ನಮ್ಮ ಸ್ನೇಹಿತರು ರಾಜು ಮೌರ್ಯ ಅವರು ಕೂಡ ಬಹುಶಃ ಅವ್ರಿಗೆ ಅರ್ಥ ಆಗಿರ್ತದೆ. ಈ ಥರ ಪ್ರಶ್ನೆ ಕೇಳುವಂಥವ್ರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇದು ಎಲ್ಲಕ್ಕಿಂತನೂ ದೊಡ್ಡದಾಗಿ ಇವರು ಧರ್ಮವನ್ನು ಮುಂದೆ ತಂದಿಟ್ಟಿದ್ದಾರೆ. ನಾವು ಏನೇ ಪ್ರತಿಭಟನೆ ಮಾಡಿದರೂ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ. ನಾನು ನಿಮಗೊಂದು ವಿವರಣವನ್ನು ಕೊಡ್ತಾ ಇದ್ದೀನಿ. 1977ರಲ್ಲಿ ವೇದವಲ್ಲಿ ಕೊಲೆ ಆದಾಗ, ಹತ್ಯೆ ಆದಾಗ ದೊಡ್ಡ ಮಟ್ಟದ ಸ್ಟ್ರೈಕ್ ಅವಾಗ ನೋಡಿತ್ತು. ನರೇಂದ್ರ ನಾಯಕ್ ಅವರಿದ್ರು ಅವಾಗ. ಅವಾಗಲೂ ಕೂಡ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ. ಅವಾಗ ಮತ್ತೇನ್ ಮಾಡಿದ್ರು? ಡಾಕ್ಟರ್ ಹಳೆ ವೇದ
ರಾಜ್ಯದ MLAಗಳು, MPಗಳು ಕೇವಲ VIP ದರ್ಶನಕ್ಕೋಸ್ಕರವಾಗಿ, ಅಲ್ಲಿ ಸಿಗುವಂತಹ ಲಾಡ್ಜಿಂಗ್ ಸೌಲಭ್ಯಕ್ಕೋಸ್ಕರವಾಗಿ ಅಮಾಯಕ ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಕೊಲೆಗಳಾಗ್ತಾ ಇದೆಯಲ್ಲ, ಇಲ್ಲಿ ಅನ್ಯಾಯ ಆಗ್ತಾ ಇದೆಯಲ್ಲ, ಇದರ ವಿರುದ್ಧ ದನಿ ಎತ್ತೋದಿಕ್ಕೆ ಹಿಂಜರಿತಾ ಇದ್ದಾರಾ? ಈ ಪ್ರಶ್ನೆ ಕಾಣೋದು ಮಂಚಿ ಗ್ರಾಮದಲ್ಲಿ ಏನು ಜನಜಾಗೃತಿ ಸಭೆ ನಡೀತು, ಗಿರೀಶ್ ಮಟ್ಟಣ್ಣನವರು Akshara Mediaದ ರಾಜು ಮೌರ್ಯ ದಾವಣಗೆರೆಯವರು ಜನಪ್ರತಿನಿಧಿಗಳನ್ನ ಸೇರಿಸಿ ಅವರ ಅಭಿಪ್ರಾಯ ತಗೋಬೇಕು, ಅವರ ಮೇಲೆ ಒತ್ತಡ ಹಾಕಬೇಕು ಅಂತೇಳಿ ನನಗೆ ಹೇಳಿದ್ದಾರೆ. ಆದರೆ ಜನಪ್ರತಿನಿಧಿಗಳು ಬಹಳಷ್ಟು ಜನ ಈ ಸೌಜನ್ಯ ಪ್ರಕರಣ ಮಾತ್ರ ಅಲ್ಲ, ಬಹಳಷ್ಟು ಅವ್ಯವಹಾರ ನಡೆದಿದೆ, ಬಹಳಷ್ಟು ಅನಾಚಾರಗಳು ನಡೆದಿದೆ, ಆದರೆ ನಿಸ್ಸಹಾಯಕರಾಗಿದ್ದಾರೆ ಅಂತ ಹೇಳುವಂತಹ ಮಾತುಗಳನ್ನ ನಾವು ಕೇಳಿದ್ವಿ. ಎಂತಹ ದುರಂತವೋ ದೌರ್ಭಾಗ್ಯವೋ ನಮಗೆ ಗೊತ್ತಿಲ್ಲ. ಕೇವಲ VIP ಪಾಸ್ಗಳಿಗೋಸ್ಕರ, VIP ದರ್ಶನಕ್ಕೋಸ್ಕರವಾಗಿ, ಅಲ್ಲಿ ಸಿಗುವಂತಹ ಲಾಡ್ಜಿಂಗ್ ವ್ಯವಸ್ಥೆಗೋಸ್ಕರವಾಗಿ ಜನಪ್ರತಿನಿಧಿಗಳು ಆಗುತ್ತಿರುವಂತಹ ಅನ್ಯಾಯಕ್ಕೆ ಧ್ವನಿಯಾಗದೆ ತಮ್ಮನ್ನು ತಾವು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ತಮ್ಮನ್ನು ತಾವು ಮಾರ್ಕೊಂಡಿದ್ದಾರಾ, VIP ಪಾಸ್ಗೋಸ್ಕರ ಮಾರ್ಕೊಂಡಿದ್ದಾರಾ ಎಂಬ ಪ್ರಶ್ನೆ ಕಾಡುತ್ತೆ. ಯಾವ ಹಂತದಲ್ಲಿದ್ದೀವಿ ನಾವು? ನಾವು ಎಲ್ಲಿದ್ದೀವಿ? ನಮ್ಮನ್ನ ನಾವು ಪ್ರಶ್ನೆ ಮಾಡಬೇಕಲ್ಲ. ಈ ಧೈರ್ಯದಿಂದ ಇಂತಹ VIP ಪಾಸ್ಗಳನ್ನ ವಿತರಣೆ ಮಾಡಿ ಅವರು ಬಂದಾಗ ಅವರಿಗೆ ಸುಖ ಸೋಪಾನವಾದಂತಹ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟು ಅವರನ್ನ ತನ್ನ ಮುಷ್ಟಿಯಲ್ಲೇ ಇಟ್ಟುಕೊಂಡು ಇಲ್ಲಿ ನಡೆಯುತ್ತಿರುವಂತಹ ಅನ್ಯಾಯಗಳನ್ನ, ಅಕ್ರಮಗಳನ್ನ, ಅನಾಚಾರಗಳನ್ನ, ಸರಣಿ ಕೊಲೆಗಳನ್ನ, ಅತ್ಯಾಚಾರಗಳನ್ನ ಎಲ್ಲವನ್ನೂ ಸಹ ಮುಚ್ಚಿ ಹಾಕೋದಕ್ಕೆ ಇದೊಂದು ಮಾರ್ಗ ಅಂತ ತಿಳ್ಕೊಂಡಿದ್ದಾರೆ. ಆ ಮಾರ್ಗದಲ್ಲಿ ಇವರೆಲ್ಲರೂ ಹೋಗಿ ಬಿದ್ದು ಒದ್ದಾಡ್ತಾ ಇದ್ದಾರೆ. ನಿಜಕ್ಕೂ ಬೇಸರವಾಯ್ತು ನನಗೆ ಮಾತು ಕೇಳಿ.
ಬೇಸರವಾಯಿತು. ಜನಪ್ರತಿನಿಧಿಗಳು ಅಂದ್ರೆ ಜನರಿಂದ ಆಯ್ಕೆ ಆದಂಥವರು. ಅವರಿಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಲ್ಲದರಲ್ಲೂ ಸಹ ಅವರಿಗೆ ಹಕ್ಕುಗಳಿರುತ್ತೆ. ಜನರ ಪರವಾಗಿ ಕೇಳುವಂತ ಹಕ್ಕಿರುತ್ತೆ. ಇಲ್ಲಿ ಕೇಳ್ತಾ ಇರುವಂತದ್ದು ಯಾರದ್ದೋ ಒಂದು ಮನೆಯ ವಿಚಾರ ಅಲ್ಲ, ಯಾರದ್ದೋ ವೈಯಕ್ತಿಕ ವಿಚಾರ ಅಲ್ಲ. ಇಲ್ಲಿ ನಾವು ಕೇಳ್ತಾ ಇರುವಂತದ್ದು ಆ ಭಾಗದ ಸಂಸದರಿಗೆ, ಆ ಭಾಗದ ಶಾಸಕರುಗಳಿಗೆ. ಇಲ್ಲಿ ಜನಜಾಗೃತಿ ಸಭೆಗಳು ನಡೀತಾ ಇದೆ, ಲಕ್ಷಾಂತರ ಜನ ಕೇಳ್ತಾ ಇದ್ದಾರೆ. ಜನಪ್ರತಿನಿಧಿಗಳಾಗಿ ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ. ಈಗ ಚುನಾವಣೆ ಹತ್ರ ಬಂತು, ಏಪ್ರಿಲ್ 16ರಿಂದ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಒಂದು ಪ್ರಯತ್ನನಂತೂ ಮಾಡಬಹುದು. ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ, ಇವಾಗ ಗೃಹ ಸಚಿವರಿಗೆ ಮುಂದಿನ ಈ ವಾರ ಕೊಡ್ತಾ ಇದ್ದೀವಿ, ನಾವು ದೂರು ಕೊಡ್ತಾ ಇದ್ದೀವಿ. ಆ ಭಾಗದ ಶಾಸಕರು ಮತ್ತು ಸಂಸದರುಗಳನ್ನ ಕೂರಿಸಿ ನಿಮ್ಮ ನಿಲುವೇನು, ಸೌಜನ್ಯರ ಹೋರಾಟ ಇರ್ಬೋದು, ನಾರಾಯಣ ಪದ್ಮ ಯಮುನಾ ಇರ್ಬೋದು, ಪದ್ಮಲತಾ ವೇದವಲ್ಲಿ ಇವರಿರ್ಬೋದು, ಇವರ ಹೋರಾಟದಲ್ಲಿ ನಿಮ್ಮ ನಿಲುವೇನು, ನಿಮ್ಮ ಪಾತ್ರ ಏನು, ಇವರಿಗೆ ನ್ಯಾಯ ಕೊಡಿಸ್ತೀರಾ, ಇವರಿಗೆ ನ್ಯಾಯ ಕೊಡಿಸೋದಿಲ್ವಾ, ಅಥವಾ VIP ಪಾಸ್ಗಳಿಗೆ ನೀವು ಮಾರ್ಕೊಳ್ತೀರಾ? ಈ ಪ್ರಶ್ನೆನ ನಾವು ಕೇಳಬೇಕಾಗತ್ತೆ. ಅವ್ರು ಏನಾದ್ರೂ ಹೇಳಲಿ, ಇಲ್ಲ ಇಲ್ಲ ನಮ್ಗೆ VIP ಪಾಸೇ ಮುಖ್ಯ ನಮಗೆ ಅಂತ ಅವ್ರು ಹೇಳ್ಬಿಟ್ರು ಸಹ ಮುಂದೆ ದಾರಿಗಳನ್ನ ಹುಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಾನು ಹೋರಾಟಗಾರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಒಂದು ಪ್ರಯತ್ನ ಮಾಡಿ. ಇವತ್ತು ಪ್ರಯತ್ನಗಳು ಸಾವಿರಾರು ಪ್ರಯತ್ನಗಳಾದರೂ ತಪ್ಪೇನಿಲ್ಲ, ಒಂದು ಪ್ರಯತ್ನ ಮಾಡಿ. ಎಲ್ಲ ಜನಪ್ರತಿನಿಧಿಗಳಿಗೂ ಮುಕ್ತವಾಗಿ ಆಹ್ವಾನ ಕೊಡಿ, ಮುಕ್ತವಾಗಿ ಆಹ್ವಾನ ಕೊಡಿ. ಎಲ್ಲರೂ ಒಂದು ಸೂಜಿಗಲ್ಲಿನಿಂದ ಹಿಡಿದು ಒಂದು ಏನು ಬೆಂಕಿ ಕಡ್ಡಿ ಅಂತಾರಲ್ಲ, ಎಲ್ಲವೂ ಸಹ ಉಪಯೋಗಕ್ಕೆ ಬರುತ್ತೆ. ಇದನ್ನ ಒಂದು ಆಹ್ವಾನ ಕೊಡಿ. ಅವರು ಬಂದರೆ ಒಂದು ಮೆಸೇಜ್, ಬರ್ದ ಹೋದ್ರೆ ಮತ್ತೊಂದು ಮೆಸೇಜ್ ಆಗುತ್ತೆ. ಈಗ ಚುನಾವಣಾ ಸಮಯ ಹತ್ರ ಇದೆ, ಯಾಕಂದ್ರೆ ನಮಗೆ ನ್ಯಾಯ ಬೇಕು, ನಮಗೆ ನ್ಯಾಯ ಬೇಕು. ಯಾವ ರೀತಿ ಸರ್ಕಾರಿ ವ್ಯವಸ್ಥೆ ಇದೆ? ಬೆಂಗಳೂರಿನ DIG IG ಆಫೀಸಿಂದ ಮಂಗಳೂರಿನ SP ಆಫೀಸ್ಗೆ ಆದೇಶ ಬಂದಿದೆಯಲ್ಲ, ಆ ಆದೇಶ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ವ್ಯವಸ್ಥೆ ಎಷ್ಟೊಂದು ಫಾಸ್ಟ್ ಇದೆ ಅಂತೇಳಿ ನಮ್ಗೆ ತಿಳಿಯುತ್ತೆ. ಮೊನ್ನೆ ನಮ್ಮ ಪ್ರಸನ್ನಾಕ್ಷಿ ಅವರು, ಕುಡ್ಲಾ ರಾಂಪೇಜ್ ಅವರು ಇವರೆಲ್ಲ ಹೋಗಿ SP ಅವರನ್ನ ಕೇಳಿದಾಗ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಇಂತಹ ಫಾಸ್ಟೆಸ್ಟ್ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಯಾವ ರೀತಿ ನಾವು ಕೆಲಸ ಮಾಡಬೇಕು? ದಯಮಾಡಿ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ, ನಮಗೆ ನ್ಯಾಯ ಬೇಕು, ನಮಗೆ ನ್ಯಾಯ ಬೇಕು, ಯಾವ ದಾರಿಯಿಂದಾದರೂ ಆಗಲಿ ನ್ಯಾಯ ಬೇಕು. ಹೋರಾಟಕ್ಕೆ ಅಂತ ಹಿಡಿದಾಗಿದೆ, ನ್ಯಾಯಕ್ಕೋಸ್ಕರವಾಗಿ ನಾವು ಹಿಡಿದಾಗಿದೆ.
ಇಲ್ಲಿ ಚುನಾವಣೆ ಹತ್ರ ಬರೋದ್ರಿಂದ ನಮಗೆ ಈ ಜನಪ್ರತಿನಿಧಿಗಳ ಒಳ ಮನಸ್ಸಲ್ಲಿ ಏನಿದೆ ಅಂತ ತಿಳಿಬೇಕು. ಒಂದು ಪ್ರಯತ್ನವಂತೂ ಮಾಡೋಣ. ಎಲ್ಲ ಶಾಸಕರುಗಳು ಏನು ಹಾಲಿ ಇರುವಂತಹ ಆ ಮೂರು ಜಿಲ್ಲೆಯಲ್ಲಿರುವಂತಹ ಶಾಸಕರುಗಳಿಗೆ, ಸಂಸದರುಗಳಿಗೆ, ರಾಜ್ಯಸಭಾ ಸದಸ್ಯರುಗಳಿಗೂ ಸಹ ಅವರಿಗೆ ಮುಕ್ತವಾಗಿ ಆಹ್ವಾನ ಕೊಟ್ಟು, ಎಲ್ಲ ಮಾಧ್ಯಮದವರಿಗೂ ಆಹ್ವಾನ ಕೊಟ್ಟು, ಸೌಜನ್ಯರ ಏನು ಸಮಾಧಿ ಇದೆ, ಅವರ ಪ್ರತಿಮೆ ಇದೆ, ಅಲ್ಲಿ ಅವರನ್ನ ಸೇರಿಸೋಣ, ಸೇರಿಸುವಂತ ಪ್ರಯತ್ನ ಮಾಡೋಣ, ಮಾಡಿ ಅವರ ನಿಲುವುಗಳನ್ನ ಪಡೆಯೋಣ, ಅವರ ನಿಲುವು ಏನಿದೆ ಅಂತ ಪಡೆಯೋಣ. ಯಾಕಂದ್ರೆ ಎಲ್ಲಾ ರೀತಿಯಲ್ಲೂ ನಾವು ಯೋಚನೆ ಮಾಡಬೇಕಾಗತ್ತೆ. ನಮ್ಮ ಸ್ಟ್ಯಾನ್ಲಿ ಅವರು ಹೇಳ್ತಾರೆ, ಸೌಜನ್ಯ ನಮ್ಮ ಮನೆಯ ಮಗಳು ಅಂತಾರೆ, ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತಾರೆ, ಯಾರು ಮಲ್ಕೊಳಕ್ ಹೋಗ್ಬೇಡಿ, ಎದ್ದೇಳಿ ಅಂತ ಹೇಳ್ತಾರೆ. ಅದೇ ರೀತಿ ಗಿರೀಶ್ ಮಟ್ಟಣ್ಣನವರು ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಜನರಿಗೆ ಸತ್ಯ ಅರ್ಥ ಆಗ್ತಾ ಇದೆ. ಆ ಜನರ ಒಳಗಡೆ ಜನಪ್ರತಿನಿಧಿಗಳಾಗಿರುವಂತವರು ಅವರ ನಿಲುವನ್ನು ಸ್ಪಷ್ಟಪಡಿಸಬೇಕು. VIP ಪಾಸುಗಳಿಗೆ ಮಾರಿ ಹೋಗಬಾರದು. VIP ಪಾಸುಗಳಿಗೆ ತಮ್ಮನ್ನು ತಾವು ಮಾರಿಕೊಳ್ಳಬಾರದು. ಐಷಾರಾಮಿ ಏನು ವಸತಿ ಗೃಹಗಳಿಗೆ ವಸತಿ ಕೊಡ್ತಾರೆ ಅಂತೇಳಿ ಮಾರ್ಕೊಳಕ್ ಹೋಗ್ಬಾರ್ದು. ನಿಜಕ್ಕೂ ಗಿರೀಶ್ ಮಟ್ಟಣ್ಣನವರನ್ನು ನಾವು ಮೆಚ್ತೇವೆ. ಯಾಕೆಂದ್ರೆ ಅವರೂ ಸಹ ಹೇಳ್ತಾರೆ, ನಾನು ಸಹ VIP ದರ್ಶನ ಪಡೆದಿದ್ದೇನೆ, ನಾನು ಸಹ ಒಳ್ಳೆ ಒಳ್ಳೆ ವಸತಿ ಗೃಹದಲ್ಲಿ ನನಗೆ ಒಳ್ಳೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಾನು ಅದನ್ನೆಲ್ಲ ಧಿಕ್ಕರಿಸಿ ಇವತ್ತು ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡಕ್ ಬಂದಿದ್ದೀನಿ ಅಂತ ಏನ್ ಹೇಳಿದ್ರಲ್ಲ ಅವರು, ಅಂತಹ ದಿಟ್ಟತನ ಈ ಎಲ್ಲಾ ಶಾಸಕರುಗಳಿಗೆ ಸಂಸದರಿಗೆ ಬರುತ್ತಾವಂತ ನೋಡೇ ಬಿಡೋಣ. ಅದಕ್ಕೆ ಗಿರೀಶ್ ಮಟ್ಟಣ್ಣನವರು ಯಾಕೆ ವಿಭಿನ್ನವಾಗಿ ನಿಲ್ತಾರೆ, ಯಾಕೆ ಹೋರಾಟವನ್ನು ಇಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದಕ್ಕೆ ಅವರ ನಿಲುವು ಬದಲಾವಣೆ ಆಗಿಲ್ಲ. ಬಂದು ಫೋರ್ಸ್ ಕೊಟ್ಟು ಹೋಗ್ಲಿಲ್ಲ ಆ ವ್ಯಕ್ತಿ. ಏನೇ ಆಗ್ಲಿ ಇಲ್ಲಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೀವಿ, ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಿಂತಿದಾರಲ್ಲ, ಇದು ಮಂಜುನಾಥ ಸ್ವಾಮಿ ಅವರನ್ನ ಇಲ್ಲಿಗೆ ಕಳಿಸಿದ್ದಾರೇನೋ ಅಂತ ಅನಿಸ್ತಾ ಇದೆ. ಇವತ್ತು ಒಡನಾಡಿ ಸಂಸ್ಥೆಯವರು ಇವತ್ತು ಏನ್ ದಾಖಲೆಗಳನ್ನ ಬಿಡುಗಡೆ ಮಾಡಿ ಸಾಕ್ಷ್ಯಗಳನ್ನ ಒದಗಿಸ್ತಾ ಇದ್ದಾರೆ, ಇದಕ್ಕೆ ಮಂಜುನಾಥ ಸ್ವಾಮಿಯ ಪ್ರೇರೇಪಣೆ ಆಗಿದೆ ಅಂತ ನಾವು ಅನ್ಕೊಳ್ತೀವಿ. ನಿನ್ನೆ ಚಿಕ್ಕಮಗಳೂರಿನಿಂದ ಒಂದು ಹೆಣ್ಮಗಳು ಫೋನ್ ಮಾಡ್ತಾರೆ, ಅವ್ರು ಹೇಳ್ತಾರೆ, ಇಲ್ಲಿ ಸೌಜನ್ಯಗೆ ನ್ಯಾಯ ಸಿಗಬೇಕು, ಇಂತಹ ಅನಾಚಾರಗಳು ಅಕ್ರಮಗಳು ನಿಲ್ಲಬೇಕು, ನಿಮ್ಮ ಜೊತೆ ನಾವಿದ್ದೀವಿ ಒಂದು ಹೆಣ್ಣು ಮಗಳು ಹೇಳ್ತಾರೆ. ಈ ಎಲ್ಲವನ್ನು ನೋಡಿದಾಗ ಇಲ್ಲಿ ಸೌಜನ್ಯಗೋಸ್ಕರ ಮಿಡಿಯುವಂತಹ ಮನಸ್ಸುಗಳು ಕೋಟ್ಯಾಂತರ ಇದೆ. ಆದರೆ ಇದನ್ನ ಜನಪ್ರತಿನಿಧಿಗಳು ಯಾವ ರೀತಿ ಸ್ಪಂದಿಸ್ತಾರೆ ಅಂತ ನಾವು ತಿಳ್ಕೊಳ್ಬೇಕಾದ್ರೆ ಇದು ಒಂದು ಪ್ರಯತ್ನ ಆಗ್ಲಿ ಅಂತೇಳಿ ನಾವು ನಿಮ್ಮ Akshara Mediaದ ಮೂಲಕ ಹೋರಾಟಗಾರರಲ್ಲಿ ಒಂದು ಮನವಿ ಮಾಡ್ತಾರೆ. ಯಾಕಂದ್ರೆ ಚುನಾವಣೆ ಹತ್ರ ಬರ್ತಾ ಇದೆ, ಏಪ್ರಿಲ್ 16ರಿಂದ ಚುನಾವಣೆ ಕಮೆನ್ಸ್ ಆಗ್ತಾ ಇದೆ. ಒಂದು ಪ್ರಯತ್ನವಂತೂ ಮಾಡೋಣ ಅಂತ ಹೇಳಿ ನಿಮ್ಮ AKSHARA MEDIA ಯಾವತ್ತಿಗೂ ಸಹ ನ್ಯಾಯದ ಪರವಾಗಿರುತ್ತೆ, ನ್ಯಾಯದ ಪರವಾಗಿರುತ್ತೆ, ನ್ಯಾಯ ಗೆಲ್ಲಬೇಕು, ಭ್ರಷ್ಟಾಚಾರದ ವಿರುದ್ಧ ಇರುತ್ತೆ, ಶೋಷಿತರ ಪರವಾಗಿರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ. ನಮಗೆ ನ್ಯಾಯ ಬೇಕು. AKSHARA MEDIA ಯಾವತ್ತಿಗೂ ಸಹ ತನ್ನ ನಿಲುವನ್ನು ಬದಲಾವಣೆ ಮಾಡೋದಿಲ್ಲ. ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.